ಜಮೀನು ಅಳತೆ ಎಂದರೇನು? ಕುಟುಂಬದಲ್ಲಿ ಹಲವಾರು ಕಾರಣದಿಂದಾಗಿ ಅಂದರೆ ಜನರು ಜಮೀನು ಮಾರುವಾಗ, ಪೋಡಿ ಮಾಡುವಾಗ ಮತ್ತು ಹದ್ದುಬಸ್ತು ಗುರುತಿಸಲು ಜಮೀನು ಅಳತೆ ಮಾಡಬೇಕಾಗುತ್ತೆ. ಅದನ್ನು ನ್ಯಾಯಬದ್ಧವಾಗಿ ಮಾಡಲು ಸರ್ಕಾರದ ಒಂದು ಇಲಾಖೆ ಇದೆ, ಅದರ ಹೆಸರೇ ಭೂಮಾಪಕ ಇಲಾಖೆ. ಹೆಸರೇ ಹೇಳುವಂತೆ ಭೂಮಾಪಕ ಇಲಾಖೆಯವರು ಅವರೇ ಬಂದು ನಿಮ್ಮ ಜಮೀನು ಅನ್ನು ಅಳತೆ ಮಾಡಿ ವರದಿ ಕೊಡೋ ವಿಧಾನಕ್ಕೆ ಜಮೀನು ಅಳತೆ ಎನ್ನಬಹುದು. ಜಮೀನು ಯಾವ ಯಾವ ಸಂದರ್ಭದಲ್ಲಿ ಅಳತೆ ಮಾಡುತ್ತಾರೆ? ನಿಮ್ಮ ಜಮೀನಿನ ಹದ್ದುಬಸ್ತು ಗುರುತಿಸಲು ಅಳತೆ ಮಾಡಬೇಕಾಗುತ್ತದೆ ಹಾಗೂ ನಿಮ್ಮ ಜಮೀನು ಯಾರು ಒತ್ತುವರಿ ಮಾಡಿದ್ದಾರೆ ಎಂಬುದು ಗುರುತಿಸಬಹುದು. ಜಮೀನು ಪೋಡಿ ಮಾಡೋ ಸಂದರ್ಭದಲ್ಲಿ ಅಂದರೆ ಕುಟುಂಬದಲ್ಲಿ ಅಣ್ಣ ತಮ್ಮಂದಿರ ಜಮೀನು ವಿಭಾಗ ಮಾಡಿಸಿಕೊಳ್ಳುವಾಗ ಅಳತೆ ಮಾಡುವುದು ಕಡ್ಡಾಯವಾಗಿದೆ. ಸರ್ಕಾರದ ನಿಯಮದಂತೆ ಜಮೀನು ಪರಭಾರೆ ಮಾಡಲು ನೋಂದಣಿ ಮಾಡಿಸುವುದು ಕಡ್ಡಾಯವಾಗಿದೆ. ಹಾಗಾಗಿ ಕ್ರಯ ವಿಭಾಗ ಮತ್ತು ದಾನ ಮಾಡಲು ಲೆವೆನ್ಯೂ ಸ್ಕೆಚ್ ಅಂದರೆ ರೆವೆನ್ಯೂ ನಕ್ಷೆ ಬೇಕೇ ಬೇಕು. ಇದನ್ನು ಪಡೆಯಲು ಜಮೀನು ಅಳತೆ ಮಾಡಲೇಬೇಕಾಗುತ್ತದೆ.
ಕರ್ನಾಟಕ ರಾಜ್ಯದಲ್ಲಿ ಜಮೀನು ಅಳತೆ ಮಾಡೋ ವಿಧಾನಗಳು ಮತ್ತು ಅದನ್ನು ಹೇಗೆ ಮಾಡಬೇಕು, ಜಮೀನು ಅಳತೆ ಮಾಡಲು ಯಾವ ಪದ್ಧತಿ ಅನುಸರಿಸುತ್ತಾರೆ ಹಾಗೂ ಅಳತೆ ಮಾಡುವಾಗ ಯಾವ ಸಲಕರಣೆಗಳನ್ನು ಬಳಸುತ್ತಾರೆ ಎಂಬುದನ್ನು ತಿಳಿದುಕೊಳ್ಳೋಣ ಅಥವಾ ತಿಳ್ಕೊಳ್ಳೋಣ.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಎರಡು ರೀತಿಯ ಜಮೀನು ಅಳತೆ ಮಾಡಲಾಗುತ್ತೆ. ಅದು ಯಾವುದು ಅಂದರೆ ಚೈನ್ಗಳ ಸಹಾಯದಿಂದ ಅಂದರೆ ಸರಪಳಿ ಸಹಾಯದಿಂದ ಜಮೀನು ಅನ್ನು ಅಳತೆ ಮಾಡುತ್ತಾರೆ. ಚೈನ್ಗಳ ಸಹಾಯದಿಂದ ಹೇಗೆ ಜಮೀನು ಅಳತೆ ಮಾಡುತ್ತಾರೆ ಮತ್ತು ಬೇಕಾಗುವ ಸಲಕರಣೆಗಳು ಯಾವುದು ಎಂಬುದನ್ನು ತಿಳಿದುಕೊಳ್ಳೋಣ. ಗುಣಮಟ್ಟದ ಕಬ್ಬಿಣದಿಂದ ತಯಾರಿಸಿದ ಮೂವತ್ತ್ಮೂರು ಅಡಿಗಳ ಉದ್ದನೆಯ ಮೆಟ್ರಿಕ್ ಚೈನ್ ಅನ್ನು ತಯಾರಿಸುತ್ತಾರೆ ಮತ್ತು ಒಂದಕ್ಕೊಂದು ಜೋಡಿಸಿ ಅಥವಾ ಜೋಡಿಸಲು ಕೊಂಡಿಗಳನ್ನು ಹಾಕಲಾಗುತ್ತೆ. ಸರಪಳಿ ಮಧ್ಯ ಭಾಗದಲ್ಲಿ ಒಂದು ಹಿತ್ತಾಳೆ ಕೊಂಡಿ ಇರುತ್ತೆ, ಅದನ್ನು ಎಂಟಾಣೆ ಎಂದು ಕರೆಯುತ್ತಾರೆ. ನಿಮ್ಮ ಹೊಲದ ಟಿಪ್ಪಣಿ ಸಹಾಯದಿಂದ ನಾಲ್ಕು ಬದಿಗಳನ್ನು ಗುರುತಿಸಿ ಅಲ್ಲಿ ಕಬ್ಬಿಣದ ಮೊಳೆಗಳನ್ನು ಹೊಡೆದು ನಂತರ ಚೈನ್ ಸರಪಳಿಯಿಂದ ಅಳತೆ ಮಾಡಲು ಪ್ರಾರಂಭಿಸುತ್ತಾರೆ. ಹೀಗೆ ಅಳತೆ ಮಾಡುತ್ತಾ ಎಲ್ಲ ಅಂಕಿ ಸಂಖ್ಯೆಗಳನ್ನು ಟಿಪ್ಪಣಿ ಜೊತೆ.